ನಾನು ಎಷ್ಟು ಬೈಸ್ಕೊಂಡೆ ಈಗ. ಇವ್ರು ಏನಂತ ಇದಾರೆ ಗೊತ್ತಾ? ಎಲ್ಲ ಬಾಗ್ಲ ಒಡೆದು, ಎಲ್ಲ ಗೋಡಿ ಒಡೆದು ಕಿಟಕಿಗಳು ಮಾಡಬೇಕಾಗಿತ್ತು ಅಂತ ಹೇಳಿ ನಂಗೆ ಬೈದಾನೆ
ಹಿಂದಾಗೆಲ್ಲ ತೆಗೆದ್ ಬಿಟ್ರೆ ಕ್ಲೈಮೇಟ್ ಹೆಂಗ ಗೊತ್ತೈತೆ ಇಲ್ಲ.
ನೋಡಿ. ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟೆಲ್ಲ ನೋಡ್ತಾ ಇದ್ದೀರಾ. ಮತ್ತು ಇವತ್ತಿನ ಲಾಗ್ ಒಳಗೆ ಏನೇನು ಮಾಡ್ತೇನಲ್ಲ ನೋಡೋನು. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಶುಕ್ರವಾರ. ಹ್ಞೂ, ನಿಂದು ಚಾನ್ಸ್ ಐತ್ ಬಿಡು. ಮಳಿ ತಗೊಂಡು ಬಂದು. ಅಯ್ಯೇ, ಜೋರಾಗಿದ್ದಿಲ್ಲ. ಎಸ್, ನನ್ಗಿಂತಲೂ ಭಾಳ ನಿಂಗೆ ಇದು ಲೂಸ್ ಆಗೈತಿ ಡ್ರೆಸ್.
ಹ್ಞೂ.
ಸಣ್ಣಾಗಿದ್ದೀನಿ ಭಾಳ.
ಚೆನ್ನಾಗಿದೇನ್ರಿ? ದಪ್ಪ ಇಲ್ರಿ.
ಇಲ್ಲ ಇಲ್ಲ, ಚಂದ ಕಾಣ್ಸತೈತಿ ಬಾ.
ಎಲ್ಲ ಇಳ್ತೈತ್ರಿ.
ಎಷ್ಟು ಚಂದ ಕಾಣ್ಸತೈತಿ ನೋಡಿ ಕಲರ್.
ಹ್ಞೂ.
ಚಲೋ ಅನ್ಸ. ಭಾಳ ಸಣ್ಣಾಗಿದ್ದೀನಿ.
ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ವಿ.
<laughs> ಇವರು ಚೆನ್ನಾಗ್ಯಾವಿ. ಚಂದ ಕಾಣ್ಸತೈತಿ ನೋಡಿ ನಿಂಗೆ ಪ್ಯಾಂಟ್ ಮತ್ತು ಇದೆಲ್ಲ ಕಲರ್ ಚಂದ ಕಾಣ್ಸತೈತಿ. ಬಾ. ಎಲ್ಲಿದೆ ಇಷ್ಟೆಲ್ಲ ಬಟ್ಟೆ ತೊಗೊಂಬಂದ್ರಿ ಮತ್ತೆ?
ಎರಡು.
ಎಲ್ಲ ಅಪ್ಪನ್ ತೊಳ್ದಾಕಿದ್ ಇಸ್ತ್ರಿ ಬಟ್ಟೆ ಏನ ಇವ?
ಹ್ಞೂ, ಎರಡು ಎರಡು.
ಹಾಂ, ಎಲ್ಲ ರೆಡಿ ಮಾಡಿ ಮೊದಲೇ ಇಡವ್ರ. ಇದು ಎಲ್ಲ ಇಸ್ತ್ರಿ ಇದು ಇದು ಮಾಡ್ಕೊಡತ್ತೀರಿ ತೊಳ್ಯಾಕ, ಇದು ಇಸ್ತ್ರಿ ಮಾಡಕ್ಕೆ ಜುಬ್ಬ
ಹ್ಞೂ.
ಎಲ್ಲ ಮೊದಲೇ ರೆಡಿ ಮಾಡಿ ಕೊಡ್ತೇವೆ. ಎಫ್ರೋನ ಇಸ್ತ್ರಿ ಮಾಡ್ಕೊಡವ್ರ.
ಹ್ಞೂ. ಆಯ್ತು.
ಹ್ಞೂ, ವಾಷಿಂಗ್ ಮಿಷಿನ್ ಒಳಗೆ ಹಾಕಿದೆ ಅನ್ಲ ಇವು.
ಹ್ಞೂ.
ಅದು ಕೈಲೇ ತೊಳೆದ್ರೆ ಸ್ವಲ್ಪ ಇದಾಗ್ತಾವ, ವಾಷಿಂಗ್ ಮಿಷಿನ್ ಒಳಗೆ ಕಲರ್ ಹಿಂಗೆ ಕಾಣಿಸ್ತಾವೆ.
ವಯಸ್ಸಾಗಿತ್ತು.
ಹ್ಞೂ, ನಡೀತದೆ ಸುಮ್ಮ ಒಂದು ಎರಡು ಕೊಟ್ಟ ಆಮೇಲೆ ಮತ್ತೆ ತೊಗೊಳಕ್ಕೆ ಬರ್ತೈತೆ ಮತ್ತು ಬೇರೆ ಟೈಪ್ ಅವಂಗ. ಮತ್ತೆಲ್ಲ ಬಟ್ಟೆ ಮಟ್ಟಿ ಮಡ್ಚಿಡವ್ರ. ರೆಡಿ ಆಗ್ತೇನೆ, ಸ್ನಾನಕ್ಕೆ ಹೋಗ್ತೇನಂತಂದ್ರಿ.
ತಪ್ಪು ಇಪ್ಸ ಬಿದ್ದ ಕಾಣಿಸ್ತದೆ ಕಣ್ಣಿಗೆ. ಎರಡು ಮೂರು.
ಅರೇ, ಮತ್ತು ಹಾಸ್ಪಿಟಲ್ಗೆ ಅದು ಹೋಗೋರದೆಲ್ಲ.
ಹ್ಞೂ.
ಮತ್ತೇನು ಪಲ್ಯ ಸ್ವಲ್ಪ ಒಂದೆರಡು ಚಪಾತಿ ಪಲ್ಯ.
ಬೇಡ. ಹ್ಞೂ.
ಬಿಟ್ಟು ಹೊಂಟಿರಲ್ಲ. ವಿನಾಯಕನೂ ಇರ್ತಾನ ಹಾಸ್ಪಿಟಲ್ದಾಗ.
ಹ್ಞೂ.
ವಿನಾಯಕ್ ಇರ್ತಾನಂತ ಅನ್ನತ್ತಿದ್ಳಲ್ಲ ಅವನು.
ಹ್ಞೂ.
ಏನು ಮಾಡೋದು ನೋಡಿ ಪಾಪ, ಇದೊಂದು ಆರಾಮಿಲ್ಲದೆ ಇರೋದು ಪಾಪ ಅವ್ರಿಗೆ ಅದೊಂದು ಇದನ್ನ ಆಯ್ತು ನೋಡಿ. ಬೇಡ ಇವತ್ತು ಚಂದ ಕಾಣಿಸ್ಬೇಡ, ಚಂದ ಕಾಣಿಸ್ವತ್ರಿ ಅಟ್ಟಿ ಅನ್ಬೇಡ. ಇವತ್ತು ಚಂದ ಕಾಣಿಸತೈತಿ. ಇವ್ರು ಹೆಂಗೆ ಮಾಡಿದ್ರು ನೋಡಿದ್ ನೋಡಿದೆ ನೀನು ಬಂದ ತಕ್ಷಣ ಏನಂದ್ರೆ ಮತ್ತೆ ಹೊಸ ಡ್ರೆಸ್ ತೆಗದಿ ಅಂತಂದ್ರಲ್ಲ.
ಹ್ಞೂ.
ಚಂದ ಕಾಣ್ಸತೈತಿ. ಮತ್ತು ಲೂಸು ಭಾಳ ಆಗೈತಿ ನಿಂಗೆ, ಭಾಳ ಹಿಂಗೆ ಕರಿ ಇದೇ ನಿಂಗೆ ಹಿಂಗೆ ಬೇಕ ಅಂದ್ರೆ ಹೊಟ್ಟಿ ಅದು ಕಾಣಿಸೋದಿಲ್ಲ, ಮತ್ತು ಹಿಂಗೆ ಪ್ಲೇನ್ ಚಂದ ಅನಿಸ್ತೈತಿ ನೋಡಿ. ಈಗ ಈಗ ಏನೋ ಹಿಟ್ಟು ಅದು ಹಚ್ಕೋಬೇಡ, ಈಗ ಅಲ್ಲಿ ಹಚ್ಕೊಂಡು ನೋಡಿ ಹಿಟ್ಟು
ಚಲೋ ಚಲೋ ಅಂತ್ರಿ.
ಚಲೋ ಕಾಣಿಸತೈತಿ. ಕಲರು ಚಲೋ ಐತಿ ಮತ್ತು ಲೂಸು ಐತಿ.
Thank you ರೀ, ಭಾಳ thank you.
ವಾ ವಾ, thank you. ಈಗ ಚಪಾತಿ ಮಾಡೋದಾ? ಇಲ್ಲಿ ನೋಡಿ, ನಾ ಹೇಳಿದ್ದಿಲ್ಲ ನಿನ್ನೆ ನಿಮ್ಗೆ, ಇದು ಮಟ್ಕಿ ಕಾಳಿಗೆ ಮೊಳಕೆ ಬರ್ತಾವಂತ. ಈ ರೀತಿ ಇಟ್ರೆ ನೋಡಿ ಮೊಳಕೆ ಕಾಣಿಸತಾವ ನಿಮ್ಗೆ. ಭಾಳ ಪೌಷ್ಟಿಕ ಆಹಾರ ಇದೆ, ಆಮೇಲೆ ರುಚಿನೂ ಭಾಳ ಆಗ್ತದೆ. ಅದಕ್ಕೆ ಇವತ್ತು ಇದು ಮಾಡಿಬಿಡ್ತೀನಿ ಈಗ ಎಲ್ಲರಿಗೂ.
ಇಲ್ಲಿ ನೋಡಿ, ಆಮೇಲೆ ಸ್ವಲ್ಪ ಉಪ್ಪು ಹಚ್ಚಿ ಹುರಿದ್ರೆ ಅಂತಂತೂ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ಇದು. ಈ ಥರ ನಾನು ಮಕ್ಕಳಿಗೆಲ್ಲ ಕೊಡ್ತಿದ್ದೆ ಸಣ್ಣವರಿದ್ದಾಗ ತಿನ್ನಾಕ. ಆಮೇಲೆ ನಮ್ಮ ಮನೆಯವ್ರದ್ದು, ಹಾಂ, ನಮ್ಮ ಮನೆಯವ್ರ ಫೇವ್ರೇಟ್ ಇದು ಮಟ್ಕಿ. ಕ್ಲೀನ್ ಮಾಡಿ ಮಾಡೋಣ ಪಲ್ಯ. ಇಲ್ಲಿ ನೋಡಿ, ಚಪಾತಿ ಹಿಟ್ಟು ರೆಡಿ ಆಗ್ತಾ ಇದೆ ನಮ್ದು. ಹೋಗ್ತೀನಿ ಮತ್ತು ಸ್ನಾನಕ್ಕೆ ಹೋಗ್ತೇನೆ ಅಂತ ಹೇಳಿ ಹೋದ್ರಲ್ಲ, ನಾನು ಬರ್ತೇನೆ, ಪಟ್ ಪಟ್ ಮಾಡ್ಕೊಂಡ್ಬಿಡ್ತೇನೆ. ಇಲ್ಲಿ ನೋಡಿ, ಮಟ್ಕಿ ಉಸಳೆ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಈರುಳ್ಳಿ ಫುಲ್ ಪೇಸ್ಟ್ ಮಾಡಿ ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸರ್ ಮಾಡಿಟ್ಟಾಳ ಸುಜಾತ. ಚಪಾತಿ ಉಂಡಿ ರೆಡಿ ಆಗ್ತಾ ಇದ್ದಾವ. ಮಟ್ಕಿ ಕ್ಲೀನ್ ಮಾಡಿದ ನೋಡಬೇಕು ಮತ್ತು ಕ್ಲೀನ್ ಮಾಡಬೇಕು.
ಎಂದು ಶುಕ್ರವಾರ ಶುಭವ ತರುವ ವಾರ, ಎಂದು ಶುಕ್ರವಾರ ಶುಭವ ತರುವ ವಾರ, ಸುಮಂಗಲೆಯರೆಲ್ಲ ಜ್ಯೋತಿ ಬೆಳಗುವ ವಾರ. ಇವತ್ತು ನಾನು ನಾಗೇಶನವರಿಗೆ ಹುಷಾರಿದ್ದಿರಲಿಲ್ಲ, ಕೆ ಎಲ್ ಇ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ.
ಶಾರ್ಟ್ಸ್. ಹ್ಞೂ.
ಅವರಿಗೆ ಸ್ವಲ್ಪ ಏನೋ ಎದೆನೋ ಸ್ಟಾರ್ಟ್ ಆಗಿತ್ತಂತೆ. ಸೊ ಒಂದು ವಾರ ಪ್ರವಾಸಕ್ಕೆ ಹೋಗಿ ಬಂದಾರೆ. ಡೆಲ್ಲಿ ಮತ್ತು ಲೇಹ್, ಲಡಾಖ್, ಜಮ್ಮು ಕಾಶ್ಮೀರ ಎಲ್ಲ ತಿರುಗಾಡಿ ಬಂದಿದ್ದಾರೆ.
ಜಮ್ಮುಗೆ ಹೋಗಿದ್ರಾ?
ಹಾ, ಲೇಹ್ ಲಡಾಖ್ ಅಂದ್ರೆ ಜಮ್ಮು ಕಾಶ್ಮೀರನೇ.
ಹ್ಞೂ.
ಸೊ ಬರುವಾಗ ಸ್ವಲ್ಪ ಅವ್ರಿಗೆ ಮೊದಲು ಹುಷಾರಿದ್ದಿರಲಿಲ್ಲ, ಜರ್ನಿ ಸ್ವಲ್ಪ ಅಸ್ತವ್ಯಸ್ತ ಆಗಿದೆ, ಅದು ಅಡ್ಮಿಟ್ ಆಗಿದ್ದಾರೆ.
ಹ್ಞೂ.
ಏನೋ ಒಂದು ಸ್ಟಂಟ್ ಏನೋ ಮಾಡಿದಾರಂತೆ, ಸೆವೆಂಟಿ ಪರ್ಸೆಂಟ್ ಏನೋ ಬ್ಲಾಕ್ ಇದೆ ಅಂತ ಅಂತ ಇದ್ರಂತೆ.
ಹ್ಞೂ.
ಈಗ ಹುಷಾರಾಗಿದ್ದಾರೆ, ಆರಾಮಾಗಿದ್ದಾರೆ.
ಹ್ಞೂ.
ಅವ್ರಿಗೆ ಭೇಟಿಯಾಗಲಿಕ್ಕೆ ಹೋಗ್ತಾ ಇದ್ದೀನಿ. ಭೇಟಿಯಾಗಿ ಅಲ್ಲಿಂದ ಆ ಕಡೆ ಆಫೀಸ್ ಹೋಗಿ ಬರ್ತೇನೆ.
Okay okay.
Okay ಓಕೆ ಸುಧಾ, ಇದನ್ನು ಹೇಳಿದ್ದೆ.
ಹ್ಞೂ. ಹ್ಞೂ. ಹ್ಞೂ.
ಸೊ ಅದಕ್ಕೆ ಅವ್ರಿಗೆ ಬೇಗ ಹುಷಾರಾಗಲಿ, ಅವ್ರು ಮತ್ತೆ ಮರಳಿ ಆರೋಗ್ಯವಾಗಿ ಮನೆಗೆ ಬರಲಿ ಅಂತ ಹೇಳಿ ನಮ್ಮ ಎಲ್ಲ ದೇವಾನು ದೇವತೆಗಳಿಗೆ, ನಮ್ಮ ಎಲ್ಲ ಅಗಲಿದ ಹಿರಿಯ ಆತ್ಮಗಳಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ, ನಮಸ್ಕಾರ ಮಾಡ್ತೀನಿ.
ಹ್ಞೂ. ಹ್ಞೂ. ದೇವ್ರ. ಹ್ಞೂ.
ಅವರು ಬೇಗನೆ ಹುಷಾರಾಗಿ ಮನೆಗೆ ಬರಲಿ.
ಅದೇ ಅದೇ. ಆಮೇಲೆ ಸುಜಾತನು ಬೇಜಾರು ಮಾಡ್ಕೊಂಡ್ಲು. ಬೆಳಿಗ್ಗೆ ಹೇಳಿದೆ ಎಲ್ಲ ಆಕಿಗೆ.
ಹ್ಮ್
ಅವ ಸುಜಾತಾಗೂ ಬೇಜಾರಾತದ ಅಂಟಿರಿ, ಪಾಪ್ರಿ, ಏನು ಮಾಡೋದು ಮತ್ತೆ ಹೆಂಗ ಆರಾಮಿಲ್ಲ ಏನಿಲ್ಲ ಅಂತ ಹೇಳಿ ಅನ್ನ ಅನ್ನತಿದ್ಲದ.
ಹ್ಮ್ ಹ್ಮ್ ಅಚ್ಚಾ.
ಮತ್ತೆ ಆಯ್ತು, ಆರಾಮಾಗ್ತೈತದ.
ಇದೆಲ್ಲ ಜೀವನದ ಪ್ರತಿಯೊಂದು ಒಂದು ಪಾಠಗಳು.
ಹ್ಮ್.
ಎಲ್ಲ ಪ್ರತಿಯೊಬ್ಬರ ಜೀವನದಲ್ಲಿ ಇಂಥವು ಬರ್ತಾ ಇರ್ತಾವೆ.
ಹ್ಮ್.
ಅದನ್ನು ನಾವು ಆ, ಎದುರಿಸಲಿಕ್ಕೆ ಪ್ರಯತ್ನ ಮಾಡಬೇಕು.
ಹ್ಮ್.
ಆಮೇಲೆ ಯಾವುದೂ ಜೀವನದಲ್ಲಿ ಆ, ಭೂಮಿ ಮೇಲೆ ಶಾಶ್ವತ ಇಲ್ಲ. ಸೊ ಅದು ಬರ್ತಾ ಇರ್ತದೆ, ಮತ್ತೆ ಹಾಗೆ ಹೋಗ್ತಾ ಇರ್ತದೆ. ಸೊ ಅದಕ್ಕೆ ನಾವು ಆ, ಪ್ರತಿರೂಪವಾಗಿ ನಮ್ಮ ಕರ್ತವ್ಯಗಳನ್ನು ನಿಭಾಯಿಸ್ತಾ ಮುಂದೆ ಸಾಗಬೇಕು.
ಹ್ಮ್.
Thank you.
ಇದು ಗಂಜಿ ಮಾಡ್ತಾ ಇದ್ದೀನಿ, ತಿಳು ಗಂಜಿ ರವಿದ. ಮತ್ತೆ ನಮ್ಮ ಮನೆಯವ್ರಿಗೆ ಚಪಾತಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಅರ್ಧ ಮುರ್ಧ ಹಿಂಗೆ ಚಪಾತಿ ಮಾಡಿಟ್ಟಿದ್ದೀನಿ ನೋಡಿ ನಮ್ಮ ಮನೆಯವ್ರಿಗೆ ತಿನ್ನಾಕ. ಅವಸರ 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 ಮಾಡ್ಕೊಂಡೆ. ಆಮೇಲೆ ಇಲ್ಲಿ ನೋಡಿ, ಮೊಟ್ಟೆ ಬಾಯ್ಲ್ ಮಾಡಿದ್ದೀನಿ, ಮತ್ತೆ ಚಪಾತಿ ಕಳಿಸ್ತಾ ಇದ್ದೀನಿ. ಆಮೇಲೆ ಮಾಮಾರಿಗೆ ಸ್ವಲ್ಪ ಇದು ಮಾಡಿದ್ದೀನಿ ಇಲ್ಲಿ ರವೆ ಗಂಜಿ, ಅದು ಸ್ವಲ್ಪ ಕೊಡ್ತೀನಿ.
ಮತ್ತೆ ಭಾಳ ರೆಡಿ ಆಗತೈತಿ ನೋಡಿ.
ಎಲ್ಲ ಕಥ ಸ್ವಚ್ಛತಾ ಒಂದು ಕಡಿಮೆ ಇಲ್ಲ.
ಅದು ಕಲಿತಾಳ ತಗೊಳ್ಳಿ. ಈಗ ಬ ಎಷ್ಟೊಂದು ಒಂದು ರೂಪಾಯಿ ಒಳಗಿನ ಒಂದು ಪೈಸಾ ಆದ್ರೂ ಚೇಂಜ್ ಆಗ್ಯಾಳ ಆಕಿ. ಒಂದು ಪೈಸಾ ಚೇಂಜ್ ಆಗೋದು ಭಾಳ ಇಂಪಾರ್ಟೆಂಟ್ ಐತಿ. ಇನ್ನೂ ಭಾಳ ಚೇಂಜ್ ಆಗ್ಬೇಕಾಕಿ.
ಒಂದೇ ಬಸವಂತ ಅಂಕಲ್ ಫೋನ್ ಮಾಡ್ಯಾರ, ಅದೊಂದು ವಿಡಿಯೋ ನೋಡಿರಂತ ದೊಡ್ಡಪ್ಪ ಅಂದ.
ಹಾಂ ಹಾಂ
ಹ್ಮ್.
ಅಪ್ಪು ಕೊಟ್ಟು ಬರ್ತಿ.
ಹೌದು.
ಅಮ್ಮ ಅಂತ ಅನ್ನ ನೋಡಿ ಮತ್ತೆ ಒಮ್ಮೆ ಕೊಟ್ಟು ಬರು.
ಹಾಂ ಹಾಂ.
ತಿಕ್ಕೊಂಡ ಅಂತ ಸ್ನಾನಕ್ಕೆ ಹೋಗ್ಯಾನ ಅಪ್ಪು. ಆಯ್ತು ಮಾಡಿ ಬರ್ಲಿ ತಗೋ. ಬೇಜಾರು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಇವ್ರು ಅಂದಿದ್ದ ಏನಿಲ್ಲ ತಗೋ, ನೀನು ನಿನಗೆ ಇದು ಮಾಡಿ ಹಾಂ ಚೇಂಜ್ ಆಗ್ತಿ ತಗೋ ನೀನು.
ನಾವು ಚಲೋ ಹೇಳ್ಬೋದು.
ಈಗ ಅರ್ಚುಗುನು ಎಷ್ಟು ಇದನ್ನ ಆಗ್ತಾ ನಾಳೆ ನಮ್ಗೆ ಅನಿಸ್ತೈತಿ ನಮ್ಮ ಸುಜಾತನ ಏನಂತ. ನಾವು ಈಗ ಹಂಗೆ ಮಾಡ್ಕೊಂಡೆ ಸುಧಾರಣೆಯಾಗಿ ಈ ಲೆವೆಲ್ಗೆ ಬರಾಕ ಇವರ ಕಾರಣ ನಮ್ಮ ಮನೆಯವ್ರ. ನಮಗೂ ಹಿಂಗೆ ಹೇಳಿ ಹೇಳಿ ನಮಗೂ ಬೇಜಾರಾಗ್ತಿತ್ತ ಖರೆ, ಈಗ ನಮ್ಗೆ ಭಾಳ ಖುಷಿ ಅನಿಸ್ತೈತಿ. ತಾತ ಫೋನ್ ಮಾಡಿದ್ರ, ಅದು ವಿಡಿಯೋ ಒಳಗೆ ಯಾರಿಗೆ ಆರಾಮಿಲ್ಲ ಅಂತ ಗೊತ್ತಾಗಿಲ್ಲ ಅಂತ ಪಾಪ. ಅದಕ್ಕೆ ಯಾರಿಗೆ ಆರಾಮಿಲ್ಲ ಏನ ಮಾಮ ಅಂತ ಹೇಳ್ಯಾರು, ಬರೀ ಹೆಸರ ಹೆಸರು ಹೇಳಿಲ್ಲ, ಯಾರಿಗೆ ಆರಾಮಿಲ್ಲ ಅಂತ ಕೇಳಿದ್ರು. ಆಮೇಲೆ ದೊಡ್ಡಪ್ಪ ಅವ್ರಿಗೆ ಹಿಂಗಾಗೈತೆ ಅಂತ ಬೇಜಾರು ಮಾಡ್ಕೊಂಡ್ರು ಪಾಪ ಅವರು, ಯಾಕೆ ಹಿಂಗಾಯ್ತು ಅಂತ. ರೀ ಮಾಮಾರಿಗೆ ಹೇಳ್ರಿ ಆರಾಮಾಗಿರಿ ಅಂತ ಅಂದಾರು, ಏನಿಲ್ಲ ಬೇಗ ಆರಾಮಾಗಿ ಮನೆ ಕಡೆ ಬಾ ಅಂದಾರ ಅಂತ ಹೇಳ್ರಿ. ಚಾವಿ ತಗೊಂಡು ಎಲ್ಲಿದ ಏನ್ರಿ ರೀ? ಮತ್ತೆ ಗಾಡಿ ತೆಗಿಯಾಕ ಹೋಗ್ಯಾರ, ಇನ್ನೂ ಹೋಗಿ ಚಪ್ಪಲ್ ಹಾಕೊಂಡು. ಎಷ್ಟಾಗು ಮಟ್ಕಿ ಉಸ್ರೆ ಚಪಾತಿ ತಗೋ ಇದು. ಬಾ ಇಲ್ಲಿ ತಿಂಡಿ ಮಾಡ್ರಿ, ಇಲ್ಲಿ ಕೂತ್ ತಿಂಡಿ ಮಾಡ್ರಿ. ಯಾರು ಬಂತ ನೋಡಿ.
ಬರ್ಲಿ.
ಎಷ್ಟು ಚಂದ ಕಾಣಿಸತೈತಿ ಆಕಿಗೆ. ಮತ್ತೆ ನಾ ಭಾಳ ಇಷ್ಟ ಆಯ್ತಂತ ಅವಳಿಗೆ. ಆಂಟಿ ನಂಗೆ ಡ್ರೆಸ್ ಕೊಡ್ತೇರಿ ನಂಗೆ, ಹಾ ಕೊಡ್ತೇನೆ ಮಾ ಹಾಕು ಅಂತಂದೆ. ಮತ್ತೆ ಹಾಕೊಂಡಿದ್ದ ಚಂದ ಕಾಣಿಸತ್ತಲ್ಲ. ಆಮೇಲೆ ನಂದು ಈಗ ಇಬ್ರು ಸೇರಿ ಚಪಾತಿ ಮಾಡ್ತಾ ಇದೀವಿ ನೋಡಿ, ಹಿಂಗೆ ಮಾಡ್ಕೊತಿರ್ತೇವೆ ನಾವು, ಪಟ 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 ಆಗ್ಬಿಡ್ತದ. ಮತ್ತು ನಂಗೆ ಭಾಳ ಶೋಗೈತಿ, ನಂಗೆ ತಿಂಡಿ ಮಾಡ್ಬೇಕೀಗ. ಇಷ್ಟು ಚಪಾತಿ ಆದ್ಮೇಲೆ ನಾವು ಇಬ್ರು ತಿಂಡಿ ಮಾಡ್ಕೋತೇವಿ. ಆಮೇಲೆ ಅಪ್ಪು ಸಮೂನ ಹೋಗೋರದಾರ. ಮತ್ತೆ ಇಷ್ಟು ಚಪಾತಿ ರೆಡಿ ಆಗ್ಯಾವ ಈಗ. ಇನ್ನೊಂದು ಸ್ವಲ್ಪ ಈಗ ಅಷ್ಟು ಮಾಡಿ ಹೊರಗೆ ಹೋಗೋಣ ಅಂತ ಹೇಳಿ ತಿಂಡಿ ಎಲ್ಲ ಮಾಡೋಣ ಅಂತ ಹೇಳಿ ಇದು ಮಾಡ್ಕೋತಾ ಇದೀವಿ. ಈಗೆಲ್ಲ ಮಾಡ್ಕೋತೇವೆ ಪಟ್ ಪಟ್. ಅಡ್ಗೆ ಪಲ್ಯ ಚಲೋ ಅನ್ಸತೈತ್ಲ ಅದು. ಇದು ಈರುಳ್ಳಿನೂ ಪೇಸ್ಟ್ ಮಾಡಿ ಹಾಕೈತಿ. ಆಮೇಲೆ ಸ್ವಲ್ಪ ಕಟ್ಕೊಟ್ಟೆ ದೊಡ್ಡಪ್ಪ ಅವ್ರಿಗೂ. ಅಲ್ಲಿ ತಾತ ಫೋನ್ ಮಾಡಿದ್ರ, ಯಾರಿಗೇನಾಗೈತಿ ಮಾಮ ಅಂತ ಅಂದಳು.
ಇಲ್ಲೇನು ಲಾಕ್ ಮಾಡಿಲ್ಲ? ಹೌದು, ಅದ್ಯಾಕೆ ಸುಜಾತ ಲಾಕ್ ಮಾಡಿಯ ನೀನೆಲ್ಲ? ಇದ್ಯಾಕೆ ಲಾಕ್ ಮಾಡಿ ಮರೆತ ಮಾಡಿ ಹಾಕೇನು ತಗೋ ಇದು. ನಮಗೆಲ್ಲ ಒಳಗೆ ಹಾಕ್ಬಿಟ್ಟು. ಮಾರ್ನಿಂಗ್, ಏನು ಮಾಡ್ತಾ ಇದ್ದೀರಾ? ಹೌದಾ, ಕೆಲಸ ಮಾಡ್ತಾ ಇದ್ದೀರಾ? ಆಯ್ತಾಯ್ತು ಮಾ, ಕೆಲಸ ಮಾಡ್ಕೋತಿರ್ತೀರಾ ಯಾವಾಗಲೂ? ಮಾಡಿ ಮಾಡಿ.
ಕಾಣಂಗಿಲ್ಲ ನೋಡ್ರಿ, ಕಾಣಂಗಿಲ್ಲ ನೋಡ್ರಿ.
ಇಲ್ಲಿ ಕಾಣಿಸತ್ತಲ್ಲ. ಹಾ, ಆಯ್ತಮ್ಮ, ನಿಮ್ದಾಯ್ತಾ? ಹಾ, ಹಿಂಗೆ ಹೋಗ್ತೀರಿ ಹಿಂದೆಲ್ಲ ಕಡೆಯಿಂದ ಬರತ್. ಶಾಂಭವಿ ಬಾಲ. ಟಾರ್ಚ್ ನೋಡಿಲ್ಲ ನಾವು, ಅಲ್ಲಿ ಒಳಗೆ ನೋಡ್ಬೇಕು. ಅದೇನು ನಡೀತೈತೆ ಸಂಜೆ ಒಳಗೆ ಸರಿಯಾಗಿ ಸರ್ ಕೈಯಾಗ ಬುಕ್ ಹಿಡ್ಕೋತಿ ಹಿಂಗ ಸಾವಕಾಶ ಡರ ಇಟ್ಕೊಂಡಿಯಲ್ಲ, ಕುರ್ಕುವಲ್ಲಿ ಅಪ್ಪಗೆ ಸರಿಯಾಗಿ ಮುಂದೆ. ಎಲ್ಲರೂ ಅಂತ ಇದಾರೆ ನಾ ಸಣ್ಣಾಗಿದ್ದೀನಿ ಸಣ್ಣಾಗಿದ್ದೀನಿ ಅಂತ. ಏನ್ ಸಣ್ಣ ಆಗ್ತೀನ್ರಿಪ್ಪ, ಎಲ್ಲ ದಪ್ಪ ಅದೇನಿ, ಅವ್ರಿಗೆ ಯಾಕೆ ಹಂಗ ಅನಿಸ್ತಾ ಇದೆ ಗೊತ್ತಿಲ್ಲ. ಈಗ ಮೊದ್ಲಿನ ಥರ ಇಲ್ಲ, ನೀವು ಭಾಳ ಸಣ್ಣಾಗಿದ್ದೀರಾ ಅಂತ. ಮತ್ ನಂದು ಊಟ ಏನಿದೆ ನೋಡಿ ಇಲ್ಲಿ, ಇಷ್ಟೊಂದೆಲ್ಲ ಹೆಲ್ದಿ ಹೆಲ್ದಿ ಊಟ ತಿಂದ ಇನ್ ದಪ್ಪ ಆಗಲ್ಲ ಹೇಳಿ ನೋಡೋಣ. ಅಷ್ಟೊಂದೆಲ್ಲ ಮೊಟ್ಟೆ ತಿಂದ, ಅನ್ನ ತಿಂದ, ಎಲ್ಲರೂ ಅಂತಾರ ಅನ್ನ ತಿಂದ್ಮೇಲೆ ದಪ್ಪ ಆಗ್ತಾರ ದಪ್ಪ ಆಗ್ತಾರ ಅಂತ. ಆದರೂ ನನ್ನ ಜೀವನ ಒಳಗೆ ಹಂಗ ಆಗಲಿಲ್ಲ. ನನ್ನ ಜೀವನ ಒಳಗ ಅನ್ನ ಅಂದ್ರನ ನನಗ ಮೆತ್ತಗ, ಅಂದ್ರ ಅನ್ನ ಇತ್ತಂದ್ರ ಆಯ್ತು ನಂದ, ಅದ ನಂದು ಊಟ ಅದ. ಆಮೇಲೆ ನನ್ನ ಚಿನ್ನು ನಾನು ಒಂದು ದಿನಾನು ನೀ ಇದ್ಯಾಕೆ ತಿಂತಿ, ನೀ ಅದ್ಯಾಕೆ ತಿಂತಿ, ನೀ ಇದು ಪಲ್ಯ ತಿನ್ನಲ್ಲ, ಈ ಚಪಾತಿ ತಿನ್ನಲ್ಲ, ಈ ರೊಟ್ಟಿ ತಿನ್ನಲ್ಲ ಅಂತ ನನ್ನ ಚಿನ್ನು ನನಗೆ ಯಾವಾಗೂ ಅಂದಿಲ್ಲ. ಅವಳು ಯಾವ ರೀತಿ ಇರಾಕ ಇಷ್ಟ ಆಗ್ತೈತಲ್ಲ, ಅವಳು ಯಾವ ರೀತಿ ಇರ್ತಾಳಲ್ಲ, ಏನು ತಿಂತಾಳಲ್ಲ ತಿನ್ಲಿ ಅಂತ ಹೇಳಿ ನನ್ನ ಬಂಗಾರ ನನಗೇನು ಅನ್ನೋದನ್ನೇ ಇಲ್ಲ. ನಾನು ಮೊದಲೆಲ್ಲ ನಿಮ್ಮಂಗೆ ಚಪಾತಿ ಪಲ್ಯಗಳೆಲ್ಲ ಭಾಳ ಇಷ್ಟ ಇಷ್ಟಪಟ್ಟು ತಿಂತಿದ್ದೆ. ಆದರೂ ನನ್ನ ಬಾಡಿಗೆ ಅದು ಸೂಟ್ ಆಗುವತ್ತೀಗ ನನಗೆ ಭಾಳ ತ್ರಾಸ ಆಗ್ತಾ ಇದೆ. ನಂದು ಒಂದೊಂದು ಒಂದೊಂದು ಸ್ಟೋರಿಗಳು ನನಗೆ ಏನಾಗ್ತಿತ್ತು ತಿಂದಮೇಲೆ ನಾನು ನಿಮಗೆ ಒಂದೊಂದೊಂದು ಹೇಳ್ಕೊತ ಹೋಗ್ತೇನೆ. ನಂದು ಯಾಕೆ ಊಟ ಆಗೈತಿ, ನಂದು ಯಾಕೆ ಈ ಥರ ಡಿಫ್ರೆಂಟ್ ಊಟ ಇದೆ, ನಾ ಯಾಕೆ ಈಗೆಲ್ಲ ಇದು ಪಲ್ಯ ಚಪಾತಿ ಯಾಕೆ ತಿನ್ನಲ್ಲ ಅಂತ ನಿಮಗೆ ಹೇಳ್ತೀನಿ ನಾ. ಒಂದೊಂದು ದಿನ ಒಂದೊಂದು ಸೊಪ್ಪು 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 ಹೇಳ್ಕೊತ ಹೋಗ್ತೀನಿ. ಮತ್ತು ಈಗ ತಿಂಡಿ ಮಾಡ್ಕೋತೀನಿ. ಇವತ್ತು ನೀವು ತಿಂಡಿ ಅದು ಮಾಡ್ಕೋರಿ, ಟೈಮ್ ಆಗೈತಿ. ಕೊಟ್ಟು ಬರ್ತೇನಂತ ಹೋದ್ಲು. ನನ್ನ ಚಿನ್ನು ಇಲ್ಲಿ ಕುಂಕುಮ ಹಚ್ಚಿದಾರೆ ನೋಡಿ, ಎಷ್ಟು ಚಂದ ಕಾಣಿಸತೈತಿ. ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಹಚ್ಚಿದಾರೆ. ಮತ್ತು ಮೊಬೈಲ್ ಬಿದ್ದೈತಿ, ಹಿಂಗೆ ಹಿಂಗೆ ಒರ್ಸಾತಾರ ಬಟ್ಟೆ ತೊಗೊಂಡು. ಯಾಕ್ರಿ ಇಷ್ಟು ಪ್ರೀತಿ ಮಾಡ್ತೀರಾ ಬಂಗಾರ? ಹಾಂ, ಹಿಂಗೆ ಯಾಕೆ ಮಾಡ್ತೀರಾ? ಹಾಂ, ಎಷ್ಟೊಂದು ಪ್ರೀತಿ ಮಾಡ್ತೀರಾ. ಮಟ್ಕೆ ಹೊಸೆ ಚಲೋ ಆಗಿತ್ತು, ತಿಂದ್ರಿ, ಇಷ್ಟ ಆತು ನಿಮ್ಗೆ? ಹ್ಞೂ, ನೀವು ಏನು ಮನೆ ಒಳಗೆ ಇಲ್ಲಾಗಿತ್ತಂದ್ರೆ ಹೆಂಗಾಗ್ತೈತೆ ನನಗೆ. ನಿಮಗೆ ಒಂದ್ಸಲ ಹಿಂಗೆ ಇಟ್ಕೊಂಡು ನೀವು ತಪ್ಕೊಂಡೆ ಅಂತಂದ್ರೆ ನಾ ಎಲ್ಲ ಕೆಲಸ ಮಾಡಿದ್ದೆ, ನಂದು ಎಲ್ಲ ಕೆಲಸಗಳ ಮಾಡಿದ್ದೆನ ನಂದು ಏನೂ ಅನ್ಸೋದೇ ಇಲ್ಲ. ಒಂದು ಪ್ರೀತಿಯಿಂದ ನಿಮ್ಮ ಜೊತೆ ಹಿಂಗೆ ಒಂದು ಹಗ್ ಮಾಡಿದೆ ಅಂತಂದ್ರೆ ಆಯ್ತು ನೋಡಿ. ಅದೇ ನನಗೆ ಬೇಕಾಗಿರ್ತದ ನಿಮ್ಮ ಕಡೆಯಿಂದ, ಮತ್ತೇನು ನನಗೆ ಬೇಡ. ನನಗೆ ಬಂಗಾರ ಬೇಡ, ನನಗೇನು ನಿಮ್ಮ ಕಡೆಯಿಂದ ನಾ ಏನೂ ಬಯಸೋದಿಲ್ಲ. ನನಗೆಲ್ಲ ಕೊಟ್ಟಿದ್ದೀರಾ ಸಾಕ. ಈಗ ಈಗ ಒಂದು ನಿಮ್ಮದು ಪ್ರೀತಿಯಿಂದ ಒಂದು ನನಗೆ ಅಪ್ಪುಗೆ ಒಂದು ಬೇಕು ನಿಮ್ದು, ಅದೊಂದಿದ್ರೆ ಸಾಕು ನೋಡಿ. ಹಾಂ, ಆಫೀಸ್ ಒಳಗೆ ಕೆಲಸ ಮಾಡ್ಕೊಂಡು ಕುತ್ಕೊಂಡಿರ್ತೀರ, ಎಷ್ಟು ಕಿರಿಕಿರಿ ಮಾಡ್ತೇನೆ ನೋಡಿ ನಿಮ್ಗೆ. ಎಲ್ಲ ಎಲ್ಲ ಹೇಳಬೇಡ, ನಂಗೆ ನಾಚಿಕೆ ಬರ್ತಾಯಿದೆ ಅಂತೀರಲ್ಲ. ಹಾಂ, ಯಾಕೆ ನಾಚ್ಕೋತೀರಾ? ನಾವೇನು ಗಂಡ ಹೆಂಡ್ತಿ ಇದೇವಲ್ಲ, ನಾವು ಬೇರೆ ಇದ್ದೀವಿ. ಹಾಂ, ನಾವೇನು ಬೇರೆದು ಏನು ಮಾಡ್ತಾ ಇದ್ದೀವಿ? ಗಂಡ ಹೆಂಡ್ತಿ ಏನು ಮಾಡ್ತಾರೆ ಅದೇ ಮಾಡ್ತಾ ಇದ್ದೀವಲ್ಲ. ಆಯ್ತು ತಗೊಳ್ಳಿ, ಊಟ ಮಾಡ್ತೀನಿ, ತಿಂಡಿ ಮಾಡ್ತೀನಿ ಈಗ. ಇಬ್ರು ಅಮ್ಮ ಮಳಿ ಬರ್ತಾ ಇದೆಯಲ್ಲ, ಇಬ್ರು ಅಮ್ಮಗಳು ಬಂದಾರ.
ನೀವು ಒಬ್ಬಕ್ಕೆ ಹೋಗಕಿ, ನಾನು ಬರ್ತೇನೆ ನಡಿ ಹಂಗಾರ.
ಹಾಂ, ನಿಮ್ಗಿಬ್ರಿಗೂ ಹಿಂಗ.
ನಗ್ ನಗ್ತಾನೆ ಇರಿ.
ಹಾಂ, ಆಯ್ತು ಆಯ್ತು ಆಯ್ತು. ಪಾಪ ನಮ್ಮ ಮೌಸಿ, ನಮ್ಮ ಮನೆಯವ್ರ ಅಕ್ಕವನು, ನಮ್ಮ ಮನೆಯವ್ರ ಅಕ್ಕವ್ರು ಫೋನ್ ಮಾಡಿದ್ರು. ನೀವು ನೋಡಿದ್ದೀರ ಅವರಿಗೆ, ಪಾಪ ಬೇಜಾರು ಮಾಡ್ಕೊಳತ್ತಿದ್ರು. ಮತ್ತು ಏನಾಗೈತಿ ನಮ್ಮ ಮನೆಯವ್ರ ಅಣ್ಣವ್ರಿಗೆ, ಹೆಂಗಿರ್ತದ ನೋಡಿ ರಕ್ತ ಸಂಬಂಧ ಅಂದ್ರೆ ಅಕ್ಕ ತಂಗಿಗಳ, ಅಣ್ಣ ತಮ್ಮ ಎಲ್ಲ ಯಾವ ರೀತಿ ಇರ್ತದಲ್ಲ ಅಟ್ಯಾಚ್ಮೆಂಟ್. ಅವ್ರಿಗೆ ಆರಾಮಿಲ್ಲಾಗಿತ್ತಂದ್ರೆ ಎಷ್ಟು ಅಕ್ಕ ತಂಗಿಗಳು ಎಷ್ಟು ಚಡ್ಪಡಿಸ್ತಾರೆ. ತಮ್ಮ ಅಣ್ಣನಿಗೆ ಆರಾಮಿಲ್ಲಾಗಿತ್ತವು, ತಮ್ಮನಿಗೆ ಆರಾಮಿಲ್ಲಾಗಿತ್ತಂದ್ರೆ ಆ ರಕ್ತ ಇರ್ತದಲ್ಲ, ಒಂದ ಕರುಳು ಬಳ್ಳಿ ಒಂದ ಇರ್ತಾವಲ್ಲ, ಆ ಬಳ್ಳಿಗಳ ಎಷ್ಟೊಂದು ಚಡ್ಪಡಿಸ್ತಾ ಇರ್ತಾವ. ಅದಕ್ಕೆ ಈ ರಕ್ತ ಸಂಬಂಧದಲ್ಲ, ಈ ಬಂಧನ ಯಾವಾಗಲೂ ಬಿಡ್ಸಕ್ಕಾಗಲ್ಲ. ಎಲ್ಲಿ ಹೋದ್ರೂ ಸಹಿತ, ಎಲ್ಲಿ ನಾವು ಏನು ಮಾಡಿದ್ರು ಸಹಿತ ಆ ಬಂಧನ ಇರ್ತದಲ್ಲ, ದೂರಿಂದನ ಜೀವ ಚಡ್ಪಡಿಸ್ತಾ ಇರ್ತೈತಿ, ದೂರಿಂದನ ಆಶೀರ್ವಾದ ಮಾಡ್ತಾ ಇರ್ತೈತಿ, ಭಾಳ ಇದು ಮಾಡ್ಕೋತಾ ಇರ್ತೈತಿ ಅದ ಆ ಅಟ್ಯಾಚ್ಮೆಂಟ್. ತಾಯಿ ಇರಲಿ, ಅಕ್ಕ ತಂಗಿ, ಅಣ್ಣ ತಮ್ಮ ಎಲ್ಲ ಅವ್ರ ಅಟ್ಯಾಚ್ಮೆಂಟನ್ನು ಬೇರೆ ಇರ್ತದೆ, ಭಾಳ ಸ್ಪೆಷಲ್ ಇರ್ತಾರೆ ಅವ್ರ. ಅದಕ್ಕೆ ಸಂಬಂಧಗಳನ್ನು ಗಟ್ಟಿಯಾಗಿ ಇಡ್ಬೇಕು ನೋಡಿ ನಾವು. ಅದಕ್ಕೆ ನಾ ಹೇಳಿದ್ದೀನಿ, ಯಾವುದೇ ಇರಲಿ ಅಟ್ಯಾಚ್ಮೆಂಟ್ ಅನ್ನೋದು ಭಾಳ ಗಟ್ಟಿ ಇರ್ತದೆ, ನಮ್ಮ ಕೈಯಿಂದ ಅದು ಬಿಡ್ಸಾಕ ಸಾಧ್ಯನೇ ಇಲ್ಲ. ಅದು ದೇವ್ರನ್ನ ಮಾಡಿ ಕಳ್ಸಿದ್ದಿರ್ತದ. ಅದಕ್ಕೆ ಅದ್ಯಾಕೆ ಬಂಧನ ನಾವು ಇದು ಮಾಡೋಣ್ರಿ, ಅದು ಬಂಧನ ನಾವು ಗಟ್ಟಿ ಇಡೋನು. ಅವ್ರ ಬಂಧನ ಯಾವಾಗಲೂ ಗಟ್ಟಿ ಇರಲಿ. ಮತ್ತು ನಮ್ಮ ಮಾಮಾರ್ ಬೇಗ ಆರಾಮಾಗಲಿ, ನಮ್ಮ ಮಾಮಾರ್ ಖುಷಿಯಿಂದ ಇರಲಿ, ನಮ್ಮ ಮಾಮಾರ್ ನಗ್ನಗ್ತಾ ಇರಲಿ, ಮತ್ತು ಬೇಗ ನಮ್ಮ ಮನೆಗೆ ಬರಲಿ ಮಾಮಾರ, ನಾ ಚೂಡ ಮಾಡಿ ತಿನ್ನಾಕ. ಇರೋಕ ಕಡೆ ಹೋಗ್ತಿ? ಆಯ್ತು ಹೋಗ್ಬಾ. ಎಷ್ಟು ಸಣ್ಣ ಆಗತಿ ನೋಡ್ ಬರ್ತಾ ಬರ್ತಾ.
ನಾನು ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀನಿ. ಅವಾಗಿಂದ ಶಾರ್ಟ್ಸ್ ಅದು ಎಲ್ಲ ಮಾಡಿದ್ನೀಗ. ಮತ್ತು ಆಮೇಲೆ ಸ್ವಲ್ಪ ಕೆಲಸ ಮಾಡ್ತೀನಿ. ನಿನ್ನೆ ಯಾಕೋ ನನ್ನ ನಿದ್ದೆನೇ ಸರಿಯಾಗಿಲ್ಲ, ಅದಕ್ಕೆ ಈಗ ಬೇಗ ಮ ಸ್ವಲ್ಪ ಮಲ್ಕೊಂಡಿರ್ತೀನಿ. ಟೈಮ್ ಈಗ ಹನ್ನೆರಡುವರೆ ಆಗ್ಲಿಕ್ಕೆ ಬಂದದ. ಒಂದೂವರೆ ತನಕ ಬರ್ತಾರೆ ಇವ್ರು. ಅಷ್ಟೋ ತನಕ ಸ್ವಲ್ಪ ರೆಸ್ಟ್ ಮಾಡಿದ್ದೆ ಅಂದ್ರೆ ನೋಡಿ ಟೈಮ್ ಈಗ ಒನ್ ಥರ್ಟಿ ಆಯಿತು. ನಾನು ಸ್ವಲ್ಪ ರೆಸ್ಟ್ ಮಾಡಿದ್ದೆ, ಸ್ವಲ್ಪ ನಿದ್ದೆ ಆಯ್ತು ನಂದು. ಮತ್ತು ಈಗ ನಮ್ಮ ಮನೆಯವರು ಬರೋ ಟೈಮ್ ಆಗದ, ಮತ್ತು ಎದ್ದುಬಿಟ್ಟೆ. ಮತ್ತು ಸ್ವಲ್ಪ ಎಲ್ಲ ಇದೆ ಅಡುಗೆ ಅದು ಎಲ್ಲ ಇದೆ, ಏನು ಮಾಡೋದು ಏನಿಲ್ಲ ಈಗ. ಮತ್ತು ಅಪ್ಪುನೂ ಹಾಸ್ಪಿಟಲ್ಗೆ ಹೋಗಿದ್ದಾನೇನೋ ಅಲ್ಲಿ ಅವ್ರ ದೊಡ್ಡಪ್ಪವ್ರು ನೋಡಲಿಕ್ಕೆ. ನೋಡಿ ಬಂದಮೇಲೆ ನೋ ನೋಡೋಣ, ಅವ್ನು ಬಂದಮೇಲೆ ಕೇಳೋಣ. ಮತ್ತು ಇವರು ಬರ್ತಾರೆ, ಇವ್ರಿಗೂ ಮಾತಾಡೋಕೆ ಬರ್ತದೆ, ಏನೇನಾಗಿದೆ ಕೇಳಕ್ಕೆ ಬರ್ತದೆ. ಫೋನ್ ಹಚ್ಚಿದ್ದೇನಾ ಮತ್ತು ಕೇಳಿದೆ, ಅದೇ ಹೇಳಿದ್ರು ಆರಾಮದಾರ ಏನಿಲ್ಲ ಮಾತಾಡಿದ್ರ ಅಂತಂದ್ರು. ನೋಡಿ ಸೌತೆಕಾಯಿ ತಿನ್ನ ಕಟ್ ಮಾಡ್ತಾಯಿದ್ದೆ, ಚಿನ್ನು ಬಂದ ಬಿಟ್ಟು. ಉಸ್ಲೆ ಅಪ್ಪು ಭಾಳ ಇಷ್ಟ ಆಯ್ತು ನೋಡ್ರಿ ಇವತ್ತು. ಮಟ್ಕಿ ಉಸ್ಲೆ ಚಲೋ ಆಗೈತಲ್ಲ, ಭಾಳ ದಿನದ ನಂತರ ಮಾಡಿದೀವಲ್ಲ ಮಟ್ಕಿದ ಉಸ್ಲೆ.
ಹ್ಞೂ ಏಕ್ದಮ್ ಸಿಂಪಲ್ ಆಗಿದೆ ಅದು.
ಹಾಂ, ಮತ್ತೇನು ಜಿಗ್ಜಾಗ್ಬೇಕಾ?
ಜಿಗ್ಜಾಗ್ ಅಂತಂದ್ರೆ ಕಲರ್ ಬನಾನಲ್ಲ, ಇನ್ನೂ ಸ್ವಲ್ಪ ಟೊಮೆಟೊ ಉಳ್ಳಾಗಡ್ಡಿ, ಆಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಒಂಥರ ಸ್ವಲ್ಪ ಹಸಿರು ಟೈಪ್,
ಹಾಂ ಹಾಂ, ಅದ ಟೊಮೆಟೊ ಉಳ್ಳಾಗಡ್ಡಿ. ಹ್ಞೂ, ಆಮೇಲೆ ಶರಣ್ ಸಮೃದ್ಧಿ.
yellow yellow colour type.
ಹಾಂ, ಶರಣ್ ಸಮೃದ್ಧಿ ಜಾಸ್ತಿ ಅದು ನಿಮ್ಗೇನು ಇಷ್ಟ ಆಗ್ತಿರಲ್ಲ ಶರಣ್ ಸಮೃದ್ಧಿಗೆ ಇಷ್ಟ ಆಗಲ್ಲ. ಅವ್ರಿಗೆ ಈರುಳ್ಳಿ ಇಷ್ಟ ಆಗಲ್ಲ, ಟೊಮೆಟೊ ಇಷ್ಟ ಆಗಲ್ಲ, ಆಮೇಲೆ ಅವ್ರಿಗೆ ಅರ್ಶಿನ ಪುಡಿನೂ ಇಷ್ಟ ಆಗಲ್ಲ. ಅರ್ಶಿನ ಪುಡಿನೂ ಬೇಡ ಅಂತ ಹೇಳ್ತಾರೆ ಅವ್ರಾದ್ರು. ಅರ್ಶಿನ ಅರ್ಶಿನ ಅಂತ ಬಾಯಾಗ ಬರ್ತೈತಂತ. ಅದಕ್ಕೆ ಈ ಥರ ಮಾಡಿದ ಕೂಡಲೇ ಚಲೋ ಅನ್ಸೈತೆ ಅಪ್ಪುಗ. ಆಮೇಲೆ ನಿಮ್ಗೆ ಹೆಂಗೆ ಮಾಡೋದ ಮತ್ತು ನಿಮ್ಗೆ ಸ್ವಲ್ಪ ಒಗ್ಗರಣೆ ಹಾಕೋದ ಬೇಕಾದ್ರೆ ಈರುಳ್ಳಿ, ಇನ್ನೊಂದು ಈರುಳ್ಳಿ ಮತ್ತು ಟೊಮೆಟೊ ಒಂದು ಅರ್ಧ ಕಟ್ ಮಾಡಿ ಅದು ಚಲೋ ಅನ್ಸ್ತೈತೆ ನಿಮ್ಗೆ. ನೋಡಿ ಏನು ಹೋಗೋದು ಹೋದ್ರೆ ತೊಗೊಂಬಂದು ಹೊರಗಿಂದೆಲ್ಲ ಬಟ್ಟೆ ತಂದಿಟ್ಟಾರ ಮೇಲೆ ಹಾಕಂತ. ಬರೀ ಇವ ಕೆಲಸ ನೋಡಿ ಇವ್ರು ಚಿನ್ನು ಭಾಳ ಮಾಡ್ತಾ ಇದಾರೆ ನೋಡಿ. ಈ ನಾಲ್ಕು ಗಂಟೆ ಆಯಿತು, ಅಪ್ಪು ಬಂದಾನ. ನೀವು ಕರ್ಕೊಂಡ ಬಂದ ಚಲೋ ಆಯ್ತಲ್ಲ. ಮತ್ತೆ ಡ್ಯಾಂಡ್ರಫ್ ಭಾಳ ಆಗೈತ್ಲ ತಲ್ಯಾಗ ಮುದ್ದು.
ಪೋಸ್ಟಿಂಗ್ ಹೋದಾಗ ಹಾಕೋಬೇಕಾಗ್ತದೆ.
ಪೋಸ್ಟಿಂಗ್ ಒಳಗೆ ನೀವು ಖಾಯಂ ನಿಮ್ದು ಹಾಸ್ಪಿಟಲ್ಗೆಲ್ಲ ಹಾಕೊಂಡ್ ತಿರ್ಗಾಡ್ತಾರಲ್ಲ, ಹಿಂಗೆ ಹಾಕೊಂಡ್ ತಿರ್ಗಾಡೋದ ಹೆಗಲ್ ಮೇಲೆ ಇರ್ಬೇಕಾ?
ಹ್ಞೂ ಹೌದು. ಹ್ಞೂ ಹೌದು.
ಹೌದಾ? ಮತ್ತು ನಿನ್ಗೆ ಯಾಕೆ ಇನ್ನೂ ಆರಾಮ ಅನ್ಸ್ವತ್? ನಿಂಗೂ ಭಾಳ ಆರಾಮಿಲ್ಲಲ್ಲ,
ಸ್ವಲ್ಪ ಕಮ್ಮಿ ಆಗೈತೆ.
ಭಾಳ ಕಣ್ಣದು ಪಾಪ ಇದಾಗ್ಯಾವ ನೋಡಿ ಎಕ್ದಮ್ ಕಣ್ಣ ನೀರದು ಬರೋದು.
ಅದು ಕಮ್ಮಿ ಆಗೈತೆ ಗುಳ್ಗೆ ತೊಗೊಂಡೆಲ್ಲ.
ಹಾಂ ಹಾಂ, ಮತ್ತೆ ಸ್ವಲ್ಪ ರೆಸ್ಟ್ ಮಾಡು ಆಮೇಲೆ ಏನಾದ್ರು ತಿಂದ ಒಂದು ಸ್ವಲ್ಪ ನಿದ್ದೆ ಮಾಡಿ ಎದ್ಬಿಡು.
ಹ್ಞೂ ಆಯ್ತು.
ಮತ್ತು ಏನಾಯಿತು, ಹೆಂಗೆ ದೊಡ್ಡಪ್ಪ ಅವ್ರಿಗೆ ಹೆಂಗೈತಿ?
ಈಗ ಸ್ವಲ್ಪ ಆರಾಮಾಯ್ತು.
ಹಾಂ, ಏನಾಗಿತ್ತಂತ ಒಮ್ಮೆ ಹಂಗೆ?
ಅವಾಗ ಸ್ವಲ್ಪ ಹೈ ಆಲ್ಟಿಟ್ಯೂಡ್ ಹೋಗಿದ್ದು ಸಲುವಾಗಿ ಸ್ವಲ್ಪ ಅಲ್ಲಿ ಆಕ್ಸಿಜನ್ ಕಮ್ಮಿ ಆಯ್ತಲ್ಲ, ಅದಕ್ಕೆ ತ್ರಾಸಾಗೈತೆ.
ಛೀ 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 ಛೀ, ಪಾಪ ನೋಡಿ ಏನು ಮಾಡೋದು.
ಹ್ಞೂ.
ಖರೆ ಆಕ್ಸಿಜನ್ ಕಮ್ಮಿ ಇದೆ, ಅದೇನು ಪ್ರಶ್ನೆ ಅಲ್ಲಿ ಬರೋದಿಲ್ಲಲ್ಲ, ಅವರೆಲ್ಲ ರೆಡಿ ಮಾಡಿರ್ತಾರಲ್ಲ ಆಕ್ಸಿಜನ್ದ ಅಲ್ಲಿ ವಿಮಾನ ಒಳಗೆ.
ಹ್ಞೂ.
ಕೊಟ್ಟಿಲ್ಲ ನಾವು.
ಮತ್ತು ಅವರು ದೊಡ್ಡಪ್ಪ ಹೆಲ್ತದ ಏನು ಇದು ಮಾಡ್ಕೊಳ್ದಾನ ಡೈರೆಕ್ಟ್ ಹೋಗ್ಬಿಟ್ಟಾರ.
ಹ್ಞೂ.
ಅದೇ ಪ್ರಾಬ್ಲಮ್ ಆಗೈತೇನು?
ಹೌದು.
ಮತ್ತು ಹೆಂಗೆ ಆರಾಮದಾರ ಈಗ?
ಈಗ ಪರವಾಗಿಲ್ಲ.
ಆಪ್ರೇಷನ್ ಹಿಂಗೆ ಸರಿ ಆಗೈತಿ? ಇವ್ರು ಏನಂತ ಇದಾರೆ ಗೊತ್ತಾ? ಎಲ್ಲ ಬಾಗ್ಲ ಒಡೆದು ಎಲ್ಲ ಗಾಡಿ ಒಡೆದು ಕಿಟಕಿಗಳು ಮಾಡಬೇಕಾಗಿತ್ತು ಅಂತ ಹೇಳಿ ನಂಗೆ ಬೈದಾರೆ.
ಹಿಂಗಾಗೆಲ್ಲ ತೆಗೆದ್ಬಿಟ್ರೆ ಕ್ಲೈಮೇಟ್ ಹೆಂಗ ಗೊತ್ತೈತೆ ಇಲ್ಲ?
ನೋಡಿ ನೋಡಿ ಏನು ಮಾಡೋದು ಎಲ್ಲರಿಗೂ.
ಮಾತಾಡ್ಕೊಂಡ್ ನಿಲ್ಬ್ಯಾಡ್ರಿ, ಬಂದ್ ಮಾಡೋಗ್ರಿ.
ಆಯ್ತಾಯ್ತು, ಓಡಿ ಹೋಗಿ ಬಂದ್ ಮಾಡ್ತೇವೆ, ಸರಿ ರೀ. ನೋಡಿ ಹಿಂಗೈತೆ ನೋಡಿ ಮನಿಯೊಳಗೆ. ಸಾಹೇಬ್ರು ಬಂದರು ಎಲ್ಲ ತೆಗೆದು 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 ಎಲ್ಲ ಕಿಟಕಿಗಳು ತೆಗೆದು ಬಿಡ್ತಾರ. ಮೇಡಮ್ ಬಂದ್ರಂದ್ರೆ ಕಿಟಕಿಗಳು ಎಲ್ಲ ನಾವು
ಇಲ್ಲಿಂದ ಯಾರು ಹಿಂದ್ ಹೋಗಿ ಹಾಕ್ಬಾರ.
ಅಲ್ಲಿಂದ ಜಗ್ತೇನಲ್ಲ ಹಿಂಗೆ, ಇಲ್ಲಿಂದನೇ ಹಿಂಗೆ ಜಗ್ತೇನೆ ನಾ, ಹಿಂಗೆ ಹೋಗ್ತೇನೆ. ಮತ್ತು ಇಲ್ಲಿ ಹಿಂಗೆ ಕಿಟಕಿ ಹಿಂಗೆ ತೊಗೊಂಡು ಹಿಂಗೆ ಜಗ್ಗಿ ಹಾಕ್ಬಿಡ್ತೇನೆ.
ಮತ್ತ ಅರ್ಧ ಬಿಚ್ಚಿರ್ತೈತಿ ರಾತ್ರಿ ಎಲ್ಲ ನಂಗೆ.
ಇಷ್ಟು ಯಾರು ಪೂರ್ತಿ ತೆಗ್ದಾರ? ಇದನ್ನ ಸ್ವಲ್ಪ ತೆಗ್ದಿದ್ದೆ, ಸಮುಂದೆಲ್ಲ ತೆಗ್ದಿಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ ಎಲ್ಲ ಬಟ್ಟೆಗಳೆಲ್ಲ ತೆಗೆದು ಇಲ್ಲೆಲ್ಲ ಮಡಚಿಟ್ಟಿದ್ದೀನಿ ನೋಡಿ. ಸಿಕ್ಸ್ ಟ್ವೆಂಟಿ ಆಯಿತು, ಥರ್ಟಿ ಆಗ್ಲಿಕ್ಕೆ ಬಂದದ. ಚಿನ್ನು ಬರೋ ಟೈಮ್ ಆಗ್ತದ, ಈಗ ಬರ್ತಾರ. ನಂಗೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋದದ, ಸ್ವಲ್ಪ ಎಲ್ಲ ವಿಡಿಯೋ ಎಡಿಟಿಂಗ್ ಅದು ಮಾಡಿ ಎಲ್ಲ ಇದು ಮಾಡ್ಕೋತೀನಿ. ಮತ್ತು ಆಮೇಲೆ ನಂಗೆ ಟೈಮ್ ಸಿಗೋದಿಲ್ಲ, ಭಾಳ ಲೇಟ್ ಆಗ್ತಾ ಇದೆ. ವಿಡಿಯೋ ರಾತ್ರಿ ಡೌನ್ಲೋಡ್ ಆಗ್ತಾ ಇಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಭಾಳ ಹಿಂಗೆ ಏನು ನೆಟ್ ಏನು ಸ್ಲೋ ಇರ್ತದೋ ಏನೇನು ಗೊತ್ತಿಲ್ಲ. ಅದಕ್ಕೆ ಹಿಂಗಾಗಿ ಅದಕ್ಕೆ ಏನು ಮಾಡ್ತಾ ಇದೀವಿ ಇವತ್ತು ಬೇಗ ಬೇಗ ವಿಡಿಯೋ ಎಲ್ಲ ಇದು ಮಾಡ್ಕೊಂಡು ಆಮೇಲೆ ಡೌನ್ಲೋಡ್ ಡೌನ್ಲೋಡ್ ಮಾಡಿ ಮತ್ತೆಲ್ಲ ರೆಡಿ ಮಾಡಿರ್ತೀನಿ. ಆಮೇಲೆ ಥಂಬ್ನೇಲ್ ಅದು ಎಲ್ಲ ಈಗ ಮಾಡಿಬಿಡೋಣ ಅಂತ ಥಂಬ್ನೇಲ್ನು ಎಲ್ಲ ಮಾಡ್ತೀನಿ. ಮತ್ತು ಏನು ಟೈಟಲ್ ಹಾಕೋದು ಎಲ್ಲ ವಿಚಾರ ಮಾಡೋ ಮಟ್ಟ ರಾತ್ರಿ ಭಾಳ ಟೈಮ್ ಹೋಗ್ತಾ ಇದೆ. ಇದೇನು ವಿಡಿಯೋ ಮಾಡೋದು ಈಸಿ ಅದನ್ನು. ಇನ್ನು ಬಂದ್ರೆ ಈಗ ಅಪ್ಪ ಬಾಗ್ಲ ತೆಗಿಯಕ್ಕೆ ಹೋಗ್ಯಾನ ನೋಡಿ. ಮತ್ತೇನು ತಂದ್ರು ಎಲ್ಲ ಇದೆ ನೋಡಿ. ಮತ್ತು ಬಾಳೆಹಣ್ಣು ಮತ್ತು ಪೇರು ಎಷ್ಟು ಮಸ್ತ್ ಅದಾವ. ಪೇರು ತೊಗೊಂಡ್ಯಾರ. ಎಷ್ಟು ಮಸ್ತ್ ಇದೆ ಪೇರು. ಆಮೇಲೆ ಇಲ್ಲಿ ದಾಳಂಬ್ರಿ ಹಣ್ಣು, ಹಣ್ಣು ಒಳಗೂ ಎಷ್ಟೊಂದು ವೆರೈಟಿ ಇರ್ತಾವಲ್ಲ, ನೋಡಿ ಎಷ್ಟು ಮಸ್ತ್ ಇದೆ. ಮತ್ತು ಆ್ಯಪಲ್ ನೋಡಿ, ಚಿಕ್ಕ ಚಿಕ್ಕದಿದ್ದಾವ ಆ್ಯಪಲ್ ತೊಗೊಂಬಂದಾರ. ಹಣ್ಣು ಹಿಂಗೆ ಮುಗಿಯೋ ತಡ ಇಲ್ಲದೆ ಹಣ್ಣು ತೊಗೊಂಬರ್ತಾರೆ ನೋಡಿ. ಮವಿ ಭಾಳಷ್ಟೆಲ್ಲ ಹಣ್ಣುಗಳು ಬಂದಾವಲ್ಲ, ಯಾವ ತಿಂತಿ? ಇವತ್ತು ಊಟ ಮಾಡಿಲ್ಲ ನೀ ಬಂದಮೇಲೆ, ಮತ್ತು ಊಟ ಮಾಡ್ಬೇಕಲ್ಲ.
ನಂಗೆ ಸಾಯಂಕಾಲ ಆದಮೇಲೆ ನಂಗೆ ಚಳಿ ಆಗ್ತಾ ಇದೆ. ನಂಗೆ ಏನು ಆರಾಮಿಲ್ಲೋ ಏನು ಏನು ಗೊತ್ತಾಗ್ತಾ ಇಲ್ಲ. ಏನು ಜ್ವರ ನೋಡಿದ್ರೆ ಜ್ವರನೂ ಇಲ್ಲ, ಆದರೂ ಸಾಯಂಕಾಲ ಆಗ್ತದಲ್ಲ, ಅವಾಗ ಹಿಂಗೆ ಚಳಿ ಸ್ಟಾರ್ಟ್ ಆಗ್ ಆಗ್ಬಿಡ್ತಾ ಇದೆ ನೋಡಿ. ಊಟ ಅದು ಮಾಡೋದಿದೆ ನಮಗೂ. ಆಮೇಲೆ ಚಪಾತಿ, ಅನ್ನ, ಸಾರು ಎಲ್ಲ ಇದೆ. ನಮ್ಮ ಪಲ್ಯ ಅಷ್ಟು ಮಟ್ಕಿ ಪಲ್ಯ ಎಲ್ಲರೂ ಇಷ್ಟಪಟ್ಟು ತಿಂದಾರೆ, ಮುಗ್ದದ. ಮತ್ತು ಎಲ್ಲರಿಗೂ ಒಂದೊಂದು ಆಮ್ಲೆಟ್ ಮಾಡಿಕೊಡ್ತೀನಿ. ನಾನು ಬೇಗ ಮಲ್ಕೋತೀನಿ. ಮತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ ಈಗ. ಮತ್ತು ಯಾರ್ಯಾರ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಯಾರ್ಯಾರ ಶೇರ್ ಮಾಡಿಲ್ಲ ಶೇರ್ ಮಾಡಿರಿ, ಮತ್ತು ಕಮೆಂಟು ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ ನೋಡಿ. ಆಮೇಲೆ ನಾವು ಈ ವಿಡಿಯೋ ಏನು ಮಾಡಿದ್ದೀವಲ್ಲ, ಇದರ ಶಾರ್ಟ್ಸ್ನು ಮಾಡಿಬಿಟ್ಟಿದ್ದೇನೆ. ಆ ಶಾರ್ಟ್ಸ್ ಒಳಗೆ ನಾ ಈ ಈ ವಿಡಿಯೋದ ಲಿಂಕ್ ಹಾಕಿರ್ತೇನೆ, ಅಲ್ಲಿ ಹೋಗಿ ನೋಡಿರಿ ಮತ್ತು ಅಲ್ಲಿಂದನೂ ಕಳಿಸ್ಕೊಡ್ರಿ ಎಲ್ಲರಿಗೂ.